ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಹದಿನೈದು ಹಾಗೂ ಹದಿನಾರನೇ ಕಂತಿನ ಹಣದಲ್ಲಿ ಭರ್ಜರಿ ಗುಡ್ ನ್ಯೂಸ್ ಕೊಟ್ಟ CM ಸಿದ್ದರಾಮಯ್ಯ. ಸೊ ಹಾಗಾದ್ರೆ ಏನು ಸಿದ್ದರಾಮಯ್ಯನವರು ಮೂರು ಭರ್ಜರಿ ಗುಡ್ ನ್ಯೂಸ್ಗಳನ್ನ ಕೊಟ್ಟಿದ್ದಾರೆ. ಸೊ ಇದು ಎಲ್ಲ ಮಹಿಳೆಯರಿಗೆ, ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು. ಈ ಒಂದು ಹದಿನೈದು ಮತ್ತು ಹದಿನಾರನೇ ಕಂತಿನ ಹಣದ ಬಗ್ಗೆ ಅಪ್ಡೇಟ್ ಅನ್ನ ಕೂಡ ಕೊಟ್ಟಿದ್ದಾರೆ. ಸೊ ಅದರ ಜೊತೆಗೇನೆ ನಿಮಗೆ ಗುಡ್ ನ್ಯೂಸ್ಗಳನ್ನು ಕೂಡ ಕೊಟ್ಟಿರುವಂತದ್ದು. ಯಾವ್ಯಾವ ಗುಡ್ ನ್ಯೂಸ್ಗಳಿದಾವೆ, ಏನಿದೆ ಮಾಹಿತಿ, ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿರುವಂತಹ ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಆದ್ರೂ ಏನು, ಎಲ್ಲನೂ ಕೂಡ ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ. ಸೊ ಇಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಅಪ್ಡೇಟ್ಸ್ ಗಳನ್ನ ಕೊಟ್ಟಿದ್ದಾರೆ. ಸೊ ಎಲ್ಲನೂ ಕೂಡ ಒಟ್ಟಾರೆಯಾಗಿ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲನೂ ಕೂಡ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹದಿನೈದನೇ ಕಂತಿನಗೋಸ್ಕರ ಎಲ್ಲರೂ ಕೂಡ ಕಾಯ್ತಾ ಇದ್ರಿ. ಸೊ ಅದ್ರ ಬಗ್ಗೆನೇ ಲೇಟೆಸ್ಟ್ ಆಗಿ ಇಲ್ಲಿ ಸಿದ್ದರಾಮಯ್ಯನವರು ಅಪ್ಡೇಟ್ ಅನ್ನ ಕೊಟ್ಟಿರುವಂತದ್ದು. ಈ ಒಂದು ಹದಿನೈದನೇ ಕಂತಿನ ಹಣವನ್ನ ಈಗಾಗಲೇ ಹದಿನಾಲ್ಕನೇ ಕಂತಿನ ಹಣ ಬಿಡುಗಡೆ ಮಾಡುವಾಗಲೇ ನಾವು ಹಣಕಾಸು ಇಲಾಖೆಗೆ ಬಿಡುಗಡೆ ಮಾಡುವಂತಹ ಒಂದು ನೋಟಿಸ್ ಅನ್ನ ಹೊರಡಿಸಿದ್ವಿ. ಹೀಗಾಗಿ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಆದಷ್ಟು ಬೇಗನೆ ಈ ಒಂದು ಹದಿನೈದನೇ ಕಂತಿನ ಹಣ ಬಿಡುಗಡೆ ಮಾಡ್ತೇವೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಆ ಒಂದು ಹದಿನೈದನೇ ಕಂತಿನ ಹಣ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬಂದು ತಲುಪ್ತಂದ್ರೆ ಸಾಕು, ಸೊ ನಿಮ್ಮೆಲ್ಲರ ಖಾತೆಗೆ ಬಂದ ಹಾಗೇನೆ ಅಂತ ಅರ್ಥ. ಯಾಕಂದ್ರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆದಿಂದ ಇಲ್ಲಿ ಏನಾಗತ್ತೆ ಅಂದ್ರೆ ಡಿ ಬಿ ಟಿ ಮತ್ತೆ ಟ್ರೆಜರಿ ಪುಷ್ ಆಗುತ್ತವೆ. ಸೊ ಡಿ ಬಿ ಟಿದಿಂದ ಟ್ರೆಜರಿ ಪುಷ್ ಆದ್ರೆ ಅಲ್ಲಿಂದ ಬ್ಯಾಂಕ್ಗಳು ಅಪ್ಡೇಟ್ ಮಾಡ್ಕೋತವೆ. ಬ್ಯಾಂಕ್ಗಳು ಅಪ್ಡೇಟ್ ಮಾಡ್ಕೊಂಡು ನಿಮ್ಮೆಲ್ಲರ ಖಾತೆಗೆ ಹಣ ಜಮಾ ಮಾಡುವಂತಹ ಕೆಲಸವನ್ನ ಇಲ್ಲಿ ಸರ್ಕಾರ ಮಾಡ್ತಾ ಇರತ್ತೆ. ಈ ರೀತಿ ಪ್ರೊಸೆಸಿಂಗ್ ಮುಖಾಂತರ, ಸೈಕಲ್ ಮುಖಾಂತರ ಕೆಲಸ ನಡೀತಾ ಇರತ್ತೆ. ಅದರಲ್ಲಿ ಈಗ ಸದ್ಯಕ್ಕೆ ನಮಗೆ ಈ ಒಂದು ಹಣ ಇದೆಯಲ್ಲ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹಣ ಬರೋದಿದೆ ಅಂತೆ. ಅಲ್ಲಿಂದ ನಿಮ್ಮ ಖಾತೆಗೆ ಹಣ ಇನ್ನೇನು ಜಮಾ ಆಗಲಿದೆ. ಅದು ಯಾವಾಗ ಜಮಾ ಆಗತ್ತೆ ಅಂದ್ರೆ ಡಿಸೆಂಬರ್ ಒಂದನೇ ವಾರದಲ್ಲಿ ಜಮಾ ಆಗತ್ತೆ ಅಂತ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನೀವು ಕೇಳ್ಬೋದು, ಹದಿನಾರನೇ ಕಂತಿನ ಹಣ ಕೂಡ ಬೇಕು ಅಂತ ಅಂತ ಇದ್ರಿ ಬಹಳಷ್ಟು ಜನ. ಇಲ್ಲಿ ನೋಡಿ, ಹದಿನೈದು ಹದಿನಾರನೇ ಕಂತಿನ ಹಣ ಡಿಸೆಂಬರ್ ತಿಂಗಳಲ್ಲಿನೇ ಬರುತ್ತೆ. ಹದಿನೈದನೇ ಕಂತಿನ ಹಣ ಮೊದಲು ಹದಿನೈದು ದಿನಗಳ ಕಾಲ ಬಂತಂದ್ರೆ ಟೋಟಲಿ ಈಗಾಗಲೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ, ನೀವು ಗಮನಿಸಿ ಗಮನಿಸಿರಬಹುದು ಅಥವಾ ನಾನು ಈಗಾಗಲೇ ಬಹಳಷ್ಟು ವಿಡಿಯೋಗಳಲ್ಲಿ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಈಗಾಗಲೇ ನೋಡಿದಿರಿ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಒಂದು ಕಂತಿನ ಹಣ ಬರ್ಬೇಕಂದ್ರೆ ಸುಮಾರು ಹದಿನೈದು ದಿನ ಆದ್ರೂ ಬೇಕು ಟೈಮ್ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಪ್ಡೇಟ್ ಅನ್ನ ಕೊಟ್ಟಿದ್ರು. ಸೊ ಅದೇ ರೀತಿಯಾಗಿ ನಾನು ಅದ್ರ ಬಗ್ಗೆ ನಿಮ್ಗೆ ಅಪ್ಡೇಟ್ಸ್ ಗಳನ್ನ ಕೊಟ್ಟಿದ್ದೆ. ಒಂದು ಹದಿನೈದು ದಿನ ಆದ್ರೂ ಟೈಮ್ ಮುಗಿದ ತಕ್ಷಣ ಅದ್ರೊಳಗೆ ಎಲ್ಲರ ಖಾತೆಗೆ ಹದಿನೈದನೇ ಕಂತಿನ ಕ್ಲಿಯರ್ ಮಾಡಿರ್ತಾರೆ. ನಂತರ ಹದಿನಾರನೇ ಕಂತಿನ ಹಣ ಕೂಡ ಬಿಡುಗಡೆ ಆಗುತ್ತೆ. ಒಟ್ಟಾರೆಯಾಗಿ ನಿಮಗೆ ಮುಂದಿನ ತಿಂಗಳಲ್ಲಿ ನಾಲ್ಕು ಸಾವಿರ ಹಣ ಬರಲಿದೆ. ನೋಡಿ ವೀಕ್ಷಕರೇ, ಒಟ್ಟಾರೆಯಾಗಿ ಎಷ್ಟು ನಾಲ್ಕು ಸಾವಿರ ಹಣ ಬರುತ್ತೆ. ಹದಿನಾಲ್ಕನೇ ಕಂತಿನ ಹಣ ಬರಲ್ದವರಿಗೆ ಟೋಟಲಿ ಎರಡು ಸಾವಿರ ಎರಡು ಸಾವಿರ ಎರಡು ಸಾವಿರ ಅಂದ್ರೆ ಹದಿನಾಲ್ಕು ಹದಿನೈದು ಹದಿನಾರು ಕಂತುಗಳು ಬರ್ತವೆ. ಟೋಟಲಿ ಆರು ಸಾವಿರ ಹಣ ಹದಿನಾಲ್ಕನೇ ಕಂತಿನ ಹಣದವರಿಗೆ ಜಮಾ ಆಗಲಿದೆ. ಸೊ ಇಷ್ಟು ಭರ್ಜರಿ ಗುಡ್ ನ್ಯೂಸ್ ಗಳನ್ನ ಕೊಟ್ಟಿರುವಂತದ್ದು. ಇದಾದ್ಮೇಲೆ ಇನ್ನೊಂದು ಮುಖ್ಯವಾಗಿರುವಂತಹ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ಈಗಾಗಲೇ ಬಹಳಷ್ಟು ಒಂದು ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸಾಕಷ್ಟು ರೂಲ್ಸ್ಗಳನ್ನ ತಂದ್ಬಿಟ್ಟು ನಿಮ್ಮನ್ನ ರೇಷನ್ಸ್ ಕಾರ್ಡ್ಗಳಿಂದನೂ ಕೂಡ ತೆಗೆದಾಕುವಂತಹ ಕೆಲಸ ಈಗಾಗಲೇ ಆಹಾರ ಇಲಾಖೆನೂ ಕೂಡ ಮಾಡ್ತಾ ಇದೆ. ಸೊ ಈಗಾಗಲೇ ಈ ಒಂದು ಜಿ ಎಸ್ ಟಿ ಯಾರು ಪೇ ಮಾಡ್ತಾ ಇರ್ತೀರಾ ಮತ್ತೆ ಇನ್ಕಮ್ ಟ್ಯಾಕ್ಸ್ ಯಾರು ಪೇ ಮಾಡ್ತಾ ಇರ್ತೀರಾ ಅವರೆಲ್ಲರನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆದಾಕುವಂತಹ ಕೆಲಸವನ್ನ ಸದ್ಯಕ್ಕೆ ನಡೀತಾ ಇದನ್ನು ಕೂಡ ಮುಂದೆನೂ ನಡೀತಾ ಇರುತ್ತೆ, ಹಿಂದೆನೂ ನಡೆದಿದೇನು ಕೂಡ. ಹಾಗಾದ್ರೆ ಇಲ್ಲಿ ಜಿ ಎಸ್ ಟಿ ಪೇ ಮಾಡೋರು, ಇನ್ಕಮ್ ಟ್ಯಾಕ್ಸ್ ಪೇಯರ್ ಮಾಡೋರು ಅಂದ್ರೆ ಏನು? ಈ ಇನ್ಕಮ್ ಟ್ಯಾಕ್ಸ್ ಪೇ ಮಾಡೋರು ಹೆಚ್ಚಿನ ಪ್ರಮಾಣದಲ್ಲಿ ಇನ್ಕಮ್ ಟ್ಯಾಕ್ಸ್ ಅನ್ನ ಪೇ ಮಾಡ್ತಿರ್ತಾರೆ. ಜಿ ಎಸ್ ಟಿ ಪೇ ಮಾಡೋರು ಕೂಡ ಒಂದ್ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಮಾಡ್ತಾ ಇರ್ತಾರೆ. ಆದ್ರೆ ಅಲ್ಲಿ ಜಿ ಎಸ್ ಟಿ ಪೇ ಮಾಡೋರು ಸಣ್ಣ ಪುಟ್ಟ ವ್ಯಾಪಾರಿಗಳು ಕೂಡ, ಅವರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹೋಗಲ್ದಾಗೆ ಆಗ್ಬಿಟ್ಟಿದಂತೆ. ಹೀಗಾದ ಕಾರಣಕ್ಕಾಗಿ ಸುಮಾರು ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿನ ಫಲಾನುಭವಿಗಳು ಈ ಒಂದು ಗೃಹಲಕ್ಷ್ಮಿ ಯೋಜನೆ ಪಡ್ಕೊಳ್ಬೇಕಾಗಿತ್ತು. ಅವರು ಆ ಸಣ್ಣ ಪುಟ್ಟ ವ್ಯಾಪಾರಿಗಳಾಗಿದ್ರು ಸಹಿತ ಜಿ ಎಸ್ ಟಿ ಪೇ ಮಾಡ್ತಾ ಇದ್ರು. ಅಂದ್ರೆ ಸಣ್ಣ ಪುಟ್ಟ ವ್ಯಾಪಾರಿಗಳು ಕೂಡ ಜಿ ಎಸ್ ಟಿ ಪೇ ಮಾಡ್ತಾ ಇರ್ತಾರಲ್ಲ, ಸೊ ಅಂತವರಿಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹೋಗ್ತಾ ಇರ್ಲಿಲ್ಲ. ಹೀಗಾದ ಕಾರಣಕ್ಕಾಗಿ ಅವರನ್ನ ವಾಪಸ್ಸಾಗಿ ಗೃಹಲಕ್ಷ್ಮಿ ಯೋಜನೆಗೆ ತೆಗೆದುಕೊಳ್ತಾ ಇರುವಂತದ್ದು. ಇಲ್ಲಿ ಕೇಳಿ ಕರೆಕ್ಟ್ ಆಗಿ, ಜಿ ಎಸ್ ಟಿ ಯಾರು ಪೇ ಮಾಡ್ತಾ ಇರ್ತೀರಿ, ಇನ್ಕಮ್ ಟ್ಯಾಕ್ಸ್ ಅಲ್ಲ, ಇನ್ಕಮ್ ಟ್ಯಾಕ್ಸ್ ಪೇ ಮಾಡೋರನ್ನ ಟೋಟಲಿ ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆದಾಕಲಾಗಿದೆ. ಇನ್ನು ಜಿ ಎಸ್ ಟಿ ಪೇ ಮಾಡೋರು ಯಾರು ಇರ್ತೀರ ನೋಡಿ, ಸೊ ಅವರನ್ನ ಸ್ವಲ್ಪ ಜನರನ್ನ ಯಾರು ಕಡಿಮೆ ಪ್ರಮಾಣದಲ್ಲಿ ಜಿ ಎಸ್ ಟಿ ಪೇ ಮಾಡ್ತಾ ಇರ್ತಿರಲ್ಲ ಒಂದು ಹಂತದಲ್ಲಿ, ಅವರಿಗೆ ಮಾತ್ರ ಗೃಹಲಕ್ಷ್ಮಿ ಯೋಜನೆ ಮರು ಸಿಗತ್ತೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಇಲ್ಲಿ ಸಿದ್ದರಾಮಯ್ಯನವರು ಕೊಟ್ಟಿರುವಂತದ್ದು. ಅದೇ ರೀತಿಯಾಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಕೊಟ್ಟಿರುವಂತದ್ದು. ಈಗಾಗಲೇ ಬಹಳಷ್ಟು ಜನ ಕೇಳ್ತಾ ಇದ್ರಿ, ಈಗ ಜಿ ಎಸ್ ಟಿ ಪೇ ಮಾಡಿದ್ರೆ ಏನಾಯ್ತು, ನಾವು ಅಷ್ಟೊಂದು ಪೇ ಮಾಡ್ತಾ ಇಲ್ಲ, ಆ ಲಕ್ಷಾನುಗಟ್ಲೆ ಪೇ ಮಾಡೋರನ್ನ ತೆಗೆದಾಕಿದ್ರೆ ಒಂದು, ಆದ್ರೆ ನಾವು ಅಷ್ಟೊಂದು ಪೇ ಮಾಡೋದಿಲ್ಲ, ನಾವು ಸಣ್ಣ ಪುಟ್ಟ ಅಂಗಡಿಗಳನ್ನ ಕಿರಾಣಿ ಸ್ಟೋರ್ಗಳನ್ನ ಇಟ್ಕೊಂಡಿದೀವಿ, ಸೊ ನಮ್ಮನ್ನ ಯಾಕೆ ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆದಾಕ್ತಿದ್ರಾ ಅಂತ ಕೇಳಿದ್ರು. ಹೀಗಾದ ಕಾರಣಕ್ಕಾಗಿ ಇದಕ್ಕೆ ಸೊಲ್ಯೂಷನ್ ನ ಸಿದ್ದರಾಮಯ್ಯನವರು ಕೊಟ್ಟಿರುವಂತದ್ದು. ಹೌದು ವೀಕ್ಷಕರೇ, ಕಡಿಮೆ ಯಾರು ಜಿ ಎಸ್ ಟಿ ಪೇ ಮಾಡ್ತಾ ಇರ್ತಾರ ಅವರಿಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ, ಅನ್ನಭಾಗ್ಯ ಯೋಜನೆ ಮತ್ತೆ ಸಿಗ್ತಾ ಇರುವಂತದ್ದು. ಎ ಪಿ ಎಲ್ ರೇಷನ್ಸ್ ಕಾರ್ಡ್ಗಳು ನಿಮಗೆ ಸಿಗತ್ತೆ ವಾಪಸ್ಸಾಗಿ, ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಸದ್ಯಕ್ಕೆ ಇಷ್ಟು ಲೇಟೆಸ್ಟ್ ಆಗಿ ಅಪ್ಡೇಟ್ಸ್ಗಳು ಬಂದಿದ್ವು, ನಾನು ನಿಮಗೆ ಕ್ಲಾರಿಟಿಯನ್ನ ಕೊಟ್ಟಿದ್ದೀನಿ. ಎಲ್ಲನೂ ಕೂಡ ಕ್ಲಿಯರ್ ಆಗಿ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.